ಕರಾಟೆ ಹೇಳುವುದೊಂದು ಅದ್ಭುತವಾದ ಕಲೆ. ಆತ್ಮರಕ್ಷಣೆಗಾಗಿ ಯಾವುದೇ ರೀತಿಯ ಆಯುಧಗಳಿಲ್ಲದೆ ನಿರಾಯುಧವಾಗಿ ಸ್ವಯಂ ರಕ್ಷಣೆಗಾಗಿ ಕಲಿಯುವಂತಹ ಕಲೆ ಕರಾಟೆ ಆಗಿದೆ. ಈ ಕರಾಟೆಯನ್ನು ಸುಮಾರು 5000 ವರ್ಷಗಳ ಇತಿಹಾಸ ಇದೆ. ಇದು ಬೌದ್ಧ ಧರ್ಮದ ಭಿಕ್ಷು ಬೋಧಿ ಧರ್ಮ ಏಳರಿಂದ ಪ್ರಾರಂಭ ಆಯಿತು ಅಂತ ಹೇಳೋದು ಇತಿಹಾಸ ಪುಟಗಳಲ್ಲಿ ಕಾಣಲಿಕ್ಕೆ ಸಿಗ್ತದೆ. ಬೋಧಿ ಧರ್ಮ ಅಂತ ಹೇಳೋನು ಟಿಬೆಟ್ ದೇಶದಿಂದ ಭಾರತ ದೇಶಕ್ಕೆ ಬಂದು ಭಾರತದಲ್ಲಿ ನಮ್ಮ ಇಲ್ಲಿಯ ದಕ್ಷಿಣ ಭಾರತದ ಏನೊಂದು ಕಳರಿಪೈಟು ಇನ್ನಿತರ ಸಂರಕ್ಷಣೆ ಕಲೆಗಳನ್ನು ನೋಡಿ ಇದನ್ನು ಆತ ಕಲ್ತ್ಕೊಳ್ತಾನೆ. ಕಲಿತು ವನ್ಯ ಪ್ರಾಣಿಗಳಿಂದ ರಕ್ಷಣೆಯನ್ನು ಪಡೀಲಿಕ್ಕಾಗಿ ಬೌದ್ಧ ಭಿಕ್ಷುಗಳು ಇದನ್ನು ತರಬೇತಿಯನ್ನು ಮಾಡ್ತಾರೆ. ತದನಂತರ ಆತ ಟಿಬೆಟಿಗೆ ಹೋಗಿ ಅಲ್ಲಿಂದ ಚೈನಾದ Hunan province temple of Shaolin ಅಂತ ಏನು ಸಿನಿಮಾದಲ್ಲಿ ಕಾಣ್ತೀವಿ, ಅದನ್ನು ಸೊರಿಂಜಿರಿಯೋ ಟೆಂಪಲ್ ಅಂತಿದೆ. ಅಲ್ಲಿ ಬೌದ್ಧ ಭಿಕ್ಷುಗಳಿಗೆ ಈ ನಿರಾಯುಧದ ಕಲೆಯನ್ನು ಕಲಿಯುವಂಥ ಪರಿಸ್ಥಿತಿ ಇತ್ತು. ತದನಂತರ ಈ ಕಲೆಯು ಪಾಶ್ಚಾತ್ಯ ರಾಷ್ಟ್ರಗಳಿಗೆ, ಜಪಾನಿಗೆ ಹೋಗಿ ಇದಕ್ಕೆ ಒಂದು ರೀತಿಯ ಆಯಾಮವನ್ನು ಕೊಟ್ಟು ಅದಕ್ಕೆ ಒಂದು ಹೆಸರನ್ನು ಕೊಟ್ಟು ಕರಾತೆ, ಕರ ಎತೆ ಅಂತ ಹೇಳಿದ್ರೆ, ಕರ ಅಂತ ಹೇಳಿದ್ರೆ ಆಯುಧ ಇಲ್ಲದಂತಹ, ಎತೆ ಅಂತ ಹೇಳಿದ್ರೆ ಕೈ, ಬರಿಗೈಯಲ್ಲಿ ಯುದ್ಧ ಮಾಡುವುದು, ಸ್ವಯಂರಕ್ಷಣೆಗಾಗಿ ಈ ಕರಾತೆಯನ್ನು ಕಲಿಯುವುದು ಕರಾತೆಯ ಅರ್ಥ ಆಗಿದೆ. ಇದು ಜಪಾನ್ ದೇಶದಲ್ಲಿ ಕರಾತೆಗೆ ಒಂದು ಆಯಾಮವನ್ನು ಸೃಷ್ಟಿ ಮಾಡಿ ಯಾವ ದೇಶದಲ್ಲಿ ಈ ಕರಾತೆ ಆರಂಭಿಸಿತೋ ನಿರಾಯುಧ ಕಲೆ ಭಾರತ ದೇಶಕ್ಕೆ, ಪುನಃ ಭಾರತ ದೇಶಕ್ಕೆ ಇದು ವಿದೇಶದಿಂದ ಆಮದಾಗಿ ಬಂತು. ಅದೇನೇ ಆಗಲಿ, ಇವತ್ತು ಜಗತ್ತಿನಾದ್ಯಂತ ಕರಾತೆ ಫುಟ್ಬಾಲ್ ಮತ್ತು ಕ್ರಿಕೆಟಿನ ನಂತರ ಅತೀ ಹೆಚ್ಚಿನ ಯುವಕರು ಯುವತಿಯರು ಅಭ್ಯಾಸ ಮಾಡ್ತಿರುವಂಥ ಕ್ರೀಡೆ ಕರಾಟೆ ಆಗಿದೆ. ಇದು ಭಾಳ ಭಾಳ ಖರ್ಚಿಲ್ಲದೆ ತರಬೇತಿಗೆ ಮಾತ್ರ ಹಣ ಕೊಟ್ಟರೆ ಸಾಕು. ಇವತ್ತು ಕ್ರಿಕೆಟ್ ಕಲಿಬೇಕು ಅಂತ ಹೇಳಿದ್ರೆ, ಒಂದು ಕ್ರಿಕೆಟ್ ಅಕಾಡೆಮಿಗೆ ಸೇರಬೇಕು ಅಂತ ಹೇಳಿದ್ರೆ ಲಕ್ಷಾಂತರ ರೂಪಾಯಿನ ಖರ್ಚು ಮಾಡಬೇಕಾಗ್ತದೆ. ಹಾಕಿ ಅಕಾಡೆಮಿ ಇಲ್ಲ ಟೆನ್ನಿಸ್ ಅಕಾಡೆಮಿ ಇಲ್ಲ ಫುಟ್ಬಾಲ್ ಅಕಾಡೆಮಿ ತರಬೇತಿಯನ್ನು ಮಾಡಬೇಕು, ಅಥ್ಲೆಟಿಕ್ಸ್ ತರಬೇತಿಯನ್ನು ಮಾಡಬೇಕು ಅಂತ ಹೇಳಿದ್ರೆ ಸಾವಿರಾರು ರೂಪಾಯಿ ಖರ್ಚಾಗ್ತದೆ. ಆದರೆ ಇಲ್ಲಿ ಯಾವುದೇ ಬ್ಯಾಟಿನ ಅವಶ್ಯಕತೆ ಇಲ್ಲ, ಹಾಕಿ ಸ್ಟಿಕ್ಕಿನ ಅವಶ್ಯಕತೆ ಇಲ್ಲ, ಸ್ವಿಮ್ಮಿಂಗ್ ಪೂಲ್ ಸ್ವಿಮ್ಮಿಂಗ್ ಟ್ರಂಕ್ನ ಅವಶ್ಯಕತೆ ಇಲ್ಲ, ಏನಿಲ್ಲದೆ ಬರಿಗೈಯಲ್ಲಿ ಕೇವಲ 10 by 10 ಒಂದು ಕೋಣೆ ಇದ್ದರೆ ಕರಾಟೆನ ಅಭ್ಯಾಸ ಮಾಡ್ಬೋದು. ಅಂಥ ಒಂದು ಅದ್ಭುತವಾದ ಕಲೆ ಇವತ್ತು ನಾವು ಅಭ್ಯಾಸ ಮಾಡ್ತಾ ಇದ್ದೀವಿ. ಇದರ ಇತಿಹಾಸವನ್ನು ಹೇಳಲಿಕ್ಕೆ ಹೋದರೆ ಭಾಳಷ್ಟಿದೆ. ಅದನ್ನೆಲ್ಲ ನಾವು ಮೊಟಕುಗೊಳಿಸಿ ಇವತ್ತು ಇಂಡಿಯಾ ದೇಶದಲ್ಲಿ ನಾವು ಅತ್ಯಧಿಕವಾಗಿ ಕರಾಟೆಯನ್ನು ಕಲಿಸ್ತಾ ಇದ್ದೀವಿ. ನಾನು ವಿಶ್ವ ಕರಾಟೆ ಅಸೋಸಿಯೇಷನ್ನ ಏಷ್ಯಾ ಮತ್ತು ಏಷ್ಯನ್ ಪೆಸಿಫಿಕ್ ರೀಜನ್ನಿಂದ ಸ್ಟ್ಯಾಂಡಿಂಗ್ ಡೈರೆಕ್ಟರಾಗಿ 2026ರವರೆಗೆ ಇತ್ತೀಚೆಗೆ ತಾನೇ ನಾನು ಆಯ್ಕೆಯಾಗಿದ್ದೀನಿ. ಹಾಗಾಗಿ ರಾಷ್ಟ್ರ ಶಿಟೋರಿಯೋ ಫೆಡರೇಷನ್ ಅಧ್ಯಕ್ಷನಾಗಿ ಸಹ ನಾನು ಕೆಲಸವನ್ನು ಮಾಡ್ತಾಯಿದ್ದೀನಿ. ಅದೇ ರೀತಿ ರಾಷ್ಟ್ರ ಮಟ್ಟದಲ್ಲಿ ಯಾವುದೊಂದು ರಾಷ್ಟ್ರ ಮಟ್ಟದ ನಮ್ಮ ಸಂಸ್ಥೆ ಇದೆ, ಅದು ವಿಶ್ವ ಕರಾಟೆ ಮಂಡಳಿಗೆ ನೋಂದಾಯಿಸಲ್ಪಟ್ಟಿದೆ, ಏಷ್ಯನ್ ಕರಾಟೆ ಮಂಡಳಿಗೆ ನೋಂದಾಯಿಸಲ್ಪಟ್ಟಿದೆ, ಅದೇ ರೀತಿ ಇಂಟರ್ನ್ಯಾಷನಲ್ ಒಲಿಂಪಿಕ್ ಕಮಿಟಿಗೆ ನೋಂದಾಯಿಸಲ್ಪಟ್ಟಿದೆ, ಅದೇ ರೀತಿ ಸ್ಪೋರ್ಟ್ಸ್ ಅಥಾರಿಟೀಸ್ ಆಫ್ ಇಂಡಿಯಾಕ್ಕೆ ನಾವು ನೋಂದಾಯಿಸಲ್ಪಟ್ಟಿದ್ದೀವಿ. ನಮ್ಮ ಅಧಿಕೃತವಾದ ಸಂಸ್ಥೆಯಾಗಿದೆ. ಅದರಲ್ಲಿ ನಾನು ಹಿರಿಯ ಉಪಾಧ್ಯಕ್ಷನಾಗಿ ನಾನು ಕೆಲಸ ಮಾಡ್ತಾಯಿದ್ದೀನಿ. ಇವತ್ತು ಭಾರತ ದೇಶದ ಎಲ್ಲ ರಾಜ್ಯಗಳಲ್ಲಿ ಇವತ್ತು ಕರಾಟೆ ಇದೆ. ನಾನು ಕರ್ನಾಟಕ ರಾಜ್ಯದ ಅಧ್ಯಕ್ಷನಾಗಿ ಸಹ ಇದ್ದೀನಿ. ಅಲ್ಲದೆ ಸೌತ್ ಇಂಡಿಯನ್ ಕರಾಟೆ ಫೆಡರೇಷನ್ನ ನಾನು ಚೇರ್ಮನ್ರಾಗಿ ಸಹ ಕೆಲಸ ಮಾಡ್ತಾಯಿದ್ದೀನಿ. ನನ್ನ ಅಧೀನದಲ್ಲಿ ಆಂಧ್ರ, ಕರ್ನಾಟಕ, ತೆಲಂಗಾಣ, ತಮಿಳುನಾಡು, ಕೇರಳ, ಪಾಂಡಿಚೇರಿ ಇಷ್ಟು ರಾಜ್ಯಗಳು ನನ್ನ ಅಧೀನದಲ್ಲಿ ಬರ್ತಾಯಿದೆ. ಇವತ್ತು ಸಾವಿರಾರು ವಿದ್ಯಾರ್ಥಿಗಳಿಗೆ ಕರಾಟೆನ ಕಲಿಸ್ತಾ ಇದ್ದೀವಿ. ನಾನು ಇದರಲ್ಲಿ ನಂದು ಹೆಗ್ಗಳಿಕೆ ಏನಿಲ್ಲ, ನಮ್ಮ ಕರ್ತವ್ಯ ಏನು ಅಂತ ಹೇಳಿದ್ರೆ ಯುವಕರನ್ನು ಸೃಷ್ಟಿ ಮಾಡೋದು. ಈ ನವಭಾರತದಲ್ಲಿ ಯುವಕರ ಎಷ್ಟರ ಮಟ್ಟಿಗೆ ಕಾಣಿಕೆ ಇದೆ ಅಂತ ಹೇಳೋದು ನಮಗೆಲ್ಲರಿಗೂ ಗೊತ್ತಿದೆ. ಅದು 2024 ಈ ರಾಷ್ಟ್ರ ಯುವಕರ ರಾಷ್ಟ್ರ ಆಗಿದೆ. ಸುಮಾರು ರಾಷ್ಟ್ರದ ಜನರ ಶೇಕಡ 60ರಷ್ಟು 45-50 ವಯಸ್ಸಿನ ವಯೋಮಿತಿಯಲ್ಲಿ ಒಳಗಿರುವಂಥ ಯುವಕರಿದ್ದಾರೆ. ಎಲ್ಲ ರಾಷ್ಟ್ರದಲ್ಲಿ ಎಲ್ಲ ರೀತಿಯ ಸಂಪನ್ಮೂಲಗಳನ್ನು ನಾವು ನೋಡ್ಬೋದು. ಆದರೆ ಭಾರತದಲ್ಲಿರುವಂತಹ ಈ ನಮ್ಮ ಹ್ಯೂಮನ್ ರಿಸೋರ್ಸಸ್ ಏನೊಂದು ಮಾನವ ಸಂಪನ್ಮೂಲ ಇದೆ, ಇದು ಎಲ್ಲ ರಾಷ್ಟ್ರಗಳಲ್ಲಿ ಕಾಣಲಿಕ್ಕೆ ಸಿಗೋದಿಲ್ಲ. ಅದೇ ರೀತಿ ಯುವ ಭಾರತವನ್ನು ಕಟ್ಟೋದ್ರಲ್ಲಿ ನಾನು ಮತ್ತು ನನ್ನ ಹಿರಿಯ ಕರಾಟೆ ಶಿಕ್ಷಕರು ಸಹ ಪಾಲುದಾರರಾಗಿ ನಾವೆಲ್ಲರೂ ಜೊತೆ ಸೇರಿ ಯುವ ಭಾರತವನ್ನು ಕಟ್ಟಲಿಕ್ಕೆ, ಯುವಕರನ್ನು ಮುಂದಿನ ಪೀಳಿಗೆಗೆ ತಯಾರು ಮಾಡಲಿಕ್ಕೆ ನಾವು ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳೋ ಮಾತನ್ನು ಹೇಳ್ತಾ, ಹೆಚ್ಚಿಗೆ ನಾನು ಈ ಕರಾಟೆಯ ಮಕ್ಕಳ ಪೋಷಕರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅವರು ತಮ್ಮ ಮಕ್ಕಳನ್ನ ಕರಾಟೆ ಕ್ಲಾಸಿಗೆ ಸೇರ್ಪಡೆ ಮಾಡೋದರೊಟ್ಟಿಗೆ ಕರಾಟೆಗೆ ಧೈರ್ಯ, ಸ್ಥೈರ್ಯ, ಆತ್ಮವಿಶ್ವಾಸ, ಅದರ ಎಲ್ಲಿ ಹೆಚ್ಚಿಗೆ ಸೌಂಡ್ ಮೈಂಡ್, ಬಾಡಿ, ಸ್ಪಿರಿಟ್ ಇದನ್ನೆಲ್ಲದನ್ನು ಅಭಿವೃದ್ಧಿಗೊಳಿಸಲಿಕ್ಕೆ ಮಕ್ಕಳನ್ನ ಕರಾಟೆ ಕ್ಲಾಸಿಗೆ ಅವರು ಸೇರಿಸ್ತಾ ಇದ್ದಾರೆ. ಕರಾಟೆ ಕಲಿತು 4 ಜನರಿಗೆ ಹೊಡಿಬೇಕು ಅಂತ ಏನಿಲ್ಲ. ಕರಾಟೆ ಕಲಿತು ಆತ್ಮರಕ್ಷಣೆಗಾಗಿ ಓಡೋದು ಸಹ ರಕ್ಷಣೆಯ ಒಂದು ಕಲೆ. ಅದನ್ನು ಸಹ ನಾವು ಇಲ್ಲಿ ಕಲಿಸ್ತೀವಿ. ಪ್ರತಿಯೊಂದು ಯುವಕರನ್ನ ದೈಹಿಕವಾಗಿ, ಮಾನಸಿಕವಾಗಿ, ಬೌದ್ಧಿಕವಾಗಿ ಸಿದ್ಧಪಡಿಸೋದ್ರಲ್ಲಿ ನಾನು ಮತ್ತು ನಂದು ಸಂಘಟನೆ ಪೂರ್ಣವಾಗಿ ಶ್ರಮಿಸ್ತಾ ಇದ್ದೀವಿ ಅಂತ ಹೇಳೋ ಮಾತನ್ನು ಹೇಳ್ತಾ, ಇವತ್ತು ಕರ್ನಾಟಕದಾದ್ಯಂತ 31 ಜಿಲ್ಲೆಗಳಲ್ಲಿ ಅಖಿಲ ಕರ್ನಾಟಕ ಸ್ಪೋರ್ಟ್ಸ್ ಕರಾಟೆ ಅಸೋಸಿಯೇಷನ್ 31 ಜಿಲ್ಲೆಗಳಲ್ಲಿ ಅಸ್ತಿತ್ವದಲ್ಲಿದೆ. ನೂತನ ಜಿಲ್ಲೆ ವಿಜಯನಗರದಲ್ಲೂ ಸಹ ಕರಾಟೆ ಅಸೋಸಿಯೇಷನ್ ಪ್ರಾರಂಭ ಆಗಿದೆ. ಅದರಿಂದ ರಾಜ್ಯದ ಏಕೈಕ ನೋಂದಾಯಿಸಲ್ಪಟ್ಟ ಅಂಗೀಕಾರಲ್ಪಟ್ಟಂತಹ ಸಂಸ್ಥೆ ಇದಾಗಿದೆ ಅಂತ ಹೇಳೋ ಮಾತನ್ನು ಹೇಳ್ತಾ, ಇವತ್ತು ಕೂರ್ಗ್ ಪಬ್ಲಿಕ್ ಶಾಲೆಯಲ್ಲಿ ಕರಾಟೆ ಕ್ಲಾಸನ್ನು ನಾವು ಮಾಡ್ತಾ ಇದ್ದೀವಿ. ಸನ್ಮಾನ್ಯ ಪ್ರೊಫೆಸರ್ ನಂಜುಂಡನವರ ಆಶ್ರಯದಲ್ಲಿ ಸುಮಾರು 23 ವರ್ಷಗಳ ಹಿಂದೆ ನಾನೇ ಖುದ್ದಾಗಿ ಇಲ್ಲಿ ಬಂದು 4-5 ವರ್ಷ ನಾನು ಕರಾಟೆಯನ್ನು ತೆಗಿತಾ ಇದ್ದೀನಿ. ಸನ್ಮಾನ್ಯ ಪ್ರೊಫೆಸರ್ ನಂಜುಂಡನವರ ಎಷ್ಟರ ಮಟ್ಟಿಗೆ ಅವರು ಮಕ್ಕಳ ಈ ಜ್ಞಾನಾರ್ಜನೆಗೆ, ಕರಾಟೆಗೆ ಕಲಿಕೆಗೆ ಅವರು ಆದ್ಯತೆಯನ್ನು ಕೊಡ್ತಾರೆ ಅಂತ ಹೇಳಿದ್ರೆ, ನಿಜವಾಗಿಯೂ ಅವರು ಇನ್ನೂ ಸಹ ನನ್ನ ಮನಸ್ಸಿನಲ್ಲಿ ಅವರು ಯುವಕರಾಗಿದೆಯೇ ಪ್ರೊಫೆಸರ್ ನಂಜುಂಡನವರು ಇದ್ದಾರೆ. ಅವರಿಗೂ ಸಹ, ಅವರ ಮನೆಯವರಿಗೂ ಸಹ ಆ ದೇವರು ಆರೋಗ್ಯ ಮತ್ತು ಐಶ್ವರ್ಯ ಮತ್ತು ಎಲ್ಲವನ್ನು ಕೊಟ್ಟು ಇನ್ನೂ ಹೆಚ್ಚಿನ ಯುವಕರನ್ನು, ಈ ರಾಷ್ಟ್ರದ ಯುವ ಸಂಪತ್ತನ್ನು ಉದ್ಬಲಗೊಳಿಸಲಿಕ್ಕೆ ಅವರು ಸಹ ಶ್ರಮವಹಿಸಲಿ ಹೇಳೋ ಮಾತಿನೊಂದಿಗೆ ನೀವು ಇನ್ನು ಇದುವರೆಗೆ ಇಂಟರ್ವ್ಯೂ ಮಾಡಿದ್ದಕ್ಕೆ ನಿಮಗೂ ಸಹ ಧನ್ಯವಾದವನ್ನು ಅರ್ಪಿಸಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರಾಟೆ. ಅಸ್.
ನಾನು ಜಮ್ಮಡ ಜಯ ಜೋಯಪ್ಪ, ಕೈಕೇರಿ. ನಾನು ಈ ಕರಾಟೆಯನ್ನು ಕೂರ್ಗ್ ಪಬ್ಲಿಕ್ ಸ್ಕೂಲ್ನಲ್ಲಿ ನಾವು ಕಲರ್ ಬೆಲ್ಟ್ ಎಕ್ಸಾಮ್ ಅಂತೇಳಿ ಮಾಡ್ಕೊಂಡಿದ್ದೇವೆ. ಈ ಕೂರ್ಗ್ ಪಬ್ಲಿಕ್ ಸ್ಕೂಲಿಗೆ ಒಂದು 150 ಮಕ್ಕಳು ಗ್ರೇಡಿಂಗ್ ಎಕ್ಸಾಮಿಗೆ ಬಂದಿದ್ದಾರೆ. ಇದನ್ನು ನಾನು ಲಯನ್ಸ್ ಸ್ಕೂಲ್ದು ಮತ್ತು ಕೂರ್ಗ್ ಪಬ್ಲಿಕ್ ಸ್ಕೂಲ್ ಮತ್ತು ಮಹಿಳಾ ಸಮಾಜ ಗೋಣಿಕೊಪ್ಪ ಈ ಮಕ್ಕಳ ಗ್ರೇಡಿಂಗ್ ಎಕ್ಸಾಮನ್ನು ನಾವು ಕೂರ್ಗ್ ಪಬ್ಲಿಕ್ ಸ್ಕೂಲಲ್ಲಿ ಮಡಗಿಕೊಂಡಿರ್ತೇವೆ. ಈ ಕೂರ್ಗ್ ಪಬ್ಲಿಕ್ ಸ್ಕೂಲಲ್ಲಿ ಅವರ ಪ್ರಿನ್ಸಿಪಲ್ರವರು ನಮಗೆ ಒಳ್ಳೆಯ ಕೊಟ್ಟು ನಮಗೆ ಇಲ್ಲಿ ನಡೆಸಲಿಕ್ಕೆ ಅನುವು ಮಾಡಿಕೊಟ್ಟಿರ್ತಾರೆ. ಆದ್ದರಿಂದ ಅವರಿಗೆ ನಾನು ಧನ್ಯವಾದವನ್ನು. ಅಲ್ಲದೆ ಇಲ್ಲಿ ನಮ್ಮ ಅಂತಾರಾಷ್ಟ್ರೀಯ ಕರಾಟೆ ಮಾಸ್ಟರ್ ಅರುಣ್ ಮಾಚಯ್ಯನವರು ಬಂದು ಈ 150 ಮಕ್ಕಳಿಗೆ ಗ್ರೇಡಿಂಗ್ ಎಕ್ಸಾಮ್ ಪಾಸಾದವರಿಗೆ ಬೆಲ್ಟು ಮತ್ತು ಸರ್ಟಿಫಿಕೇಟನ್ನು ಇಶ್ಯೂ ಮಾಡಿರ್ತಾರೆ. ಅಲ್ಲದೆ 10 ಮಕ್ಕಳು ಬ್ಲ್ಯಾಕ್ ಬೆಲ್ಟ್ ಉತ್ತೀರ್ಣರಾಗಿರ್ತಾರೆ. ಅವರಿಗೂ ಸಹ ಗ್ರೇಡಿಂಗ್ ಎಕ್ಸಾಮನ್ನು ನೋಡಿ ಕೊಟ್ಟಿರುತ್ತಾರೆ. ಇದಲ್ಲದೆ ನಾವು ಸಮೇತ ನಮ್ಮ ಮೋಹನ್ ಅಂತೇಳಿ ಇವರು 6th ಡಾನಿಗೆ ಪಾಸಾಗಿರ್ತಾರೆ. ಅಲ್ಲದೆ ನಾನು ಜಮ್ಮಡ ಜಯ ಜೋಯಪ್ಪ ಅಂತೇಳಿ 5th ಡಾನಿಗೆ ಕೂತಿರ್ತೇನೆ. ಸುಮನ್ MR ಇವರು 2nd Don ಗಳಿಸಿರುತ್ತಾರೆ. ಆಯಿತಾ. ಮತ್ತು ಈ ಕರಾಟೆ ಕಲಿಯುವುದರಿಂದ ಈ ಅರುಣ್ ಮಾಚಯ್ಯನವರು ಹೇಳಿದ ಹಾಗೆ ನಮ್ಮ ಎಲ್ಲ ಆತ್ಮಸ್ಥೈರ್ಯ, ಧೈರ್ಯ ಮತ್ತು ಎಲ್ಲದಕ್ಕೂ ಅನುಕೂಲವಾಗಿರುವುದರಿಂದ ಇಲ್ಲಿ ನಾನಾ ಜಾಗದಲ್ಲಿ ಕ್ಲಾಸನ್ನು ತೆಗಿತಾ ಇರ್ತಾರೆ ನಮ್ಮ ಸ್ಟೂಡೆಂಟ್ಸ್ ಅವರು. ಇಲ್ಲಿ ಆಲ್ಮೋಸ್ಟ್ ಆಲ್ ಕೊಡಗಿನಲ್ಲಿ ಎಲ್ಲ ಜಾಗದಲ್ಲಿಯೂ ನಾವು ಕರಾಟೆ ಕಲಿಸ್ತಾ ಇದ್ದೇವೆ. ಅದಕ್ಕೆ ನಾವು ಈ ಪ್ಯಾರೆಂಟ್ಸ್ ಅವರದ್ದು ಸಪೋರ್ಟು ಬಹಳ ಮುಖ್ಯ. ಆದ್ದರಿಂದ ಅವರೆಲ್ಲರೂ ಸೇರಿಸಿ ಮಕ್ಕಳನ್ನು ಒಳ್ಳೆಯ ಪ್ರಜೆಯಾಗಿ ಮಾಡಲು ಸಪೋರ್ಟ್ ಮಾಡಬೇಕು ಅಂತೇಳಿ ನಾ ಕೇಳಿಕೊಳ್ಳುತ್ತೇನೆ.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.